ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಕಂಗುವ ಫಸ್ಟ್ ಡೇ ಕಲೆಕ್ಷನ್ ಎಷ್ಟಾಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ. ಎಸ್, ಮೊದಲನೇದಾಗಿ ಈ ಒಂದು ಮೂವಿಲಿ ನಮ್ಮ ಸೂರ್ಯ ಅವರು ಆಕ್ಟ್ ಮಾಡಿರುವಂತದ್ದು, ಹಾಗೆ ಈ ಮೂವಿನ ಡೈರೆಕ್ಟ್ ಮಾಡಿರುವಂತದ್ದು ಶಿವ ಅಂತ ಹೇಳೋರು, ಹಾಗೆ ಈ ಮೂವಿಗೆ ಪ್ರೊಡ್ಯೂಸರ್ ಆಗಿ 4 ಜನ ಇನ್ವೆಸ್ಟ್ ಮಾಡಿರುವಂತದ್ದು one of the great thing ಅಂತಾನೆ ಹೇಳ್ಬೋದು. ಅಂದ್ರೆ ಅಷ್ಟು ಈ ಮೂವಿಗೆ ಹೂಡಿಕೆ ಮಾಡಿದಾರೆ. ಅಂದ್ರೆ ಈ ಮೂವಿಗೆ ಬಜೆಟ್ ಎಷ್ಟಾಗಿರುತ್ತೆ ಅಂದ್ರೆ 300ರಿಂದ 350 ಕೋಟಿಯಷ್ಟು ಈ ಮೂವಿಗೆ ಇನ್ವೆಸ್ಟ್ ಮಾಡಿದ್ದಾರೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಸೊ ಈ ಮೂವಿ ಡೈರೆಕ್ಟ್ ಮಾಡಿದ್ದು ಆಗ್ಲೇ ಹೇಳ್ದಾಗೆ ಶಿವ ಅಂತ ಹೇಳೋರು. ಹಾಗೆ ಈ ಮೂವಿಯ ಮ್ಯೂಸಿಕ್ ಡೈರೆಕ್ಟರ್ ಆಗಿ ದೇವಿಶ್ರೀ ಅವರು ವರ್ಕ್ ಮಾಡಿದ್ದಾರೆ. ಸೊ ಈ ಮೂವಿ 1000 ವರ್ಷಗಳ ಹಿಂದೆಯ ಹಳೆಯ ಟೈಮ್ ಲೈನ್ ಅಲ್ಲಿ ನಡೆಯುವಂಥದ್ದು, ಹಾಗೆ ಪ್ರೆಸೆಂಟ್ ಟೈಮ್ ಅಲ್ಲೂ ಕೂಡ ನಡೆಯುವಂಥದ್ದು. ಅಂದ್ರೆ ಒಂದು ಟೈಮ್ ಲೈನ್ ಅಲ್ಲಿ ಈ ಮೂವಿ ಕರ್ಕೊಂಡು ಹೋಗುತ್ತೆ ಅಂತ ಪಬ್ಲಿಕ್ ರಿವ್ಯೂ ಅಲ್ಲಿ ಗೊತ್ತಾಗ್ತಿರುವಂತದ್ದು. ಹಾಗೆ ಪಬ್ಲಿಕ್ ರಿವ್ಯೂ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇರುವಂತದ್ದು. ಅಂದ್ರೆ ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಾ ಇದೆ. ಪಬ್ಲಿಕ್ ಆಗಿರ್ಬೋದು, ಇನ್ನಿತರ ಮಾಧ್ಯಮಗಳಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಈ ಮೂವಿಗೆ ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಿರುವಂತದ್ದು. ಸೊ ಈಗ ಈ ಮೂವಿಯ ಗಳಿಕೆಯ ವಿಷಯಕ್ಕೆ ಬಂದ್ಬಿಡೋಣ. ಅಂದ್ರೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟು ಮಾಡಿದೆ ಫಸ್ಟ್ ಡೇ ಅಂತ ಹೇಳ್ಬಿಡ್ತೀನಿ. ಎಸ್, ಈ ಮೂವಿ ನಮ್ಮ ಇಂಡಿಯಾದಲ್ಲಿ, ಅಂದ್ರೆ ನಮ್ಮ ಇಂಡಿಯಾದಲ್ಲಿ ಅಂತಾನೆ ಹೇಳ್ಬೋದು. ಈ ಮೂವಿ ನಮ್ಮ ಇಂಡಿಯಾದಲ್ಲಿ ಟೋಟಲ್ ಆಗಿ ಕಲೆಕ್ಟ್ ಮಾಡಿರುವಂತದ್ದು 14 ಕೋಟಿ ಅಂತ ಅಫಿಷಿಯಲ್ ಆಗಿ ಹೇಳಲಾಗ್ತಿರುವಂತದ್ದು. ಹಾಗೆ ಟ್ರೇಡರ್ಸ್ ವಿತರಕರ ಕೂಡ ಈ ಒಂದು ಮಾಹಿತಿನ ಕೊಟ್ಟಿರುವಂತದ್ದು. ಅಂದ್ರೆ 14 ಕೋಟಿ 20 ಲಕ್ಷ ಅಂತ ವರದಿ ಬಂದಿರುವಂತದ್ದು. ಅಂದ್ರೆ ಸ್ಯಾಕ್ನಿಲ್ಕ್ ಅಂತಾನೂ ಕೂಡ ಒಂದು ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ಇಷ್ಟೇ ಗರಿಷ್ಠ ಅಮೌಂಟ್ ನ ತೋರಿಸ್ತಿರುವಂತದ್ದು. ಅಂದ್ರೆ ಬಾಕ್ಸ್ ಆಫೀಸ್ ನಲ್ಲಿ ಈ ಮೂವಿ ಒಟ್ಟು ಕಲೆಕ್ಟ್ ಮಾಡಿರುವಂತಹ ಅಮೌಂಟ್ ಎಷ್ಟಪ್ಪ ಅಂದ್ರೆ 14 ಕೋಟಿ 20 ಲಕ್ಷ ಅಂತ ಹೇಳಲಾಗ್ತಿರುವಂತದ್ದು. ಎಸ್, ಈ ಮೂವಿ ಅಂದ್ರೆ ಈ ಒಂದು ಬಾಕ್ಸ್ ಆಫೀಸ್ ಕಲೆಕ್ಷನ್ ನಿಮ್ಗೆ ಏನಾದ್ರು ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಿಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.